ಹಾಡು ಹಗಲೇ ಮನೆಗೆ ಕನ್ನ, ಬೀಗ ಒಡೆದು 45 ಗ್ರಾಮದ ಚಿನ್ನದ ಸರ ಮತ್ತು 4 ಜೊತೆ ಕಿವಿಯೋಲೆ ದೋಚಿ ಪರಾರಿಯಾದ ಕಳ್ಳರು. ಹೌದು, ಇದು ಚಳ್ಳಕೆರೆ ತಾಲೂಕು ಸಾಣಿಕೆರೆ ಗ್ರಾಮ ಪಂಚಾಯತಿಗೆ ಒಳಪಡುವಂಥ ಹೊಟ್ಟೆಜ್ಜಪ್ಪನ ಕಪಲಿ ರಸ್ತೆ ಪಕ್ಕದಲ್ಲಿರುವಂಥ ಮನೆ ಹತ್ತಿರ ನಡೆದಂಥ ಘಟನೆ. ಶ್ರೀನಿವಾಸ್ ಎಂಬುವರು ಮನೆಗೆ ಬೀಗ ಹಾಕಿಕೊಂಡು ಜಮೀನಿಗೆ ಹೋಗಿದ್ರು. ನಂತರ ಮನೆಗೆ ಬಂದು ನೋಡಿದಾಗ ಮನೆಯ ಬೀಗ ಒಡೆದಿತ್ತು. ಗಾಬರಿಗೊಂಡ ಶ್ರೀನಿವಾಸ್ ಈ ಘಟನೆ ಹಾಡುಹಗಲೇ ನಡೆದಿದ್ದು ಗ್ರಾಮಸ್ಥರನ್ನು ಬೆಚ್ಚಿ ಬೀಳಿಸಿದೆ. ಇಬ್ಬರು ಅಪರಿಚಿತ ವ್ಯಕ್ತಿಗಳು ಬೈಕ್ನಲ್ಲಿ ಹೆಲ್ಮೆಟ್ ಹಾಕಿಕೊಂಡು ಸುತ್ತಾಡ್ತಾ ಇದ್ರು ಎಂಬ ಮಾಹಿತಿ ಇದೆ. ಇವರೇ ಈ ಕೃತ್ಯ ಮಾಡಿರಬಹುದು ಎಂದು ಹೇಳಲಾಗುತ್ತದೆ. ಮನೆಯ ಬೀಗ ಒಡೆದು ಚಿನ್ನ ಕದ್ದು ಪರಾರಿಯಾದ ಕಳ್ಳರನ್ನು ಹಿಡಿಯುವಲ್ಲಿ ಹಾಗೂ ಗಸ್ತು ಹೆಚ್ಚಿಸಿ ಎಂದು ಸಾರ್ವಜನಿಕರು ಒತ್ತಾಯಪಡಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ಪರಿಶೀಲನೆ ನಡೆಸಿದ್ದಾರೆ.
ಅವ್ರಿಗೆಲ್ಲ ಐಡಿಯಾ ಗೊತ್ತಿರುತ್ತೆ. ಮಂಚದಡೆಗೆ ಇಕ್ಕಿರ್ತಾರೆ, ಬೀಗ ಹುಡುಕ್ತಾರೆ, ಎಲ್ಲ ಐಡಿಯಾ ಪ್ರತಿಯೊಂದು ಕಳ್ಳರಿಗೆ ಗೊತ್ತಿರುತ್ತೆ ಎಲ್ಲ.